ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಮಲ್ಲದಗುಡ್ಡ ಕ್ಯಾಂಪ್ನಲ್ಲಿ ಶ್ರೀನಿವಾಸ್ ಆಗ್ರೋ ಟ್ರೇಡರ್ಸ್ ಮಾಲೀಕರು ಜಿಎಸ್ಟಿ ಬಿಲ್ ನೀಡದೆ ರೈತರಿಗೆ ಮೋಸ ಮಾಡುತ್ತಿರುವ ಆರೋಪ ಕೇಳಿಬರುತ್ತಿದೆ. ಶ್ರೀನಿವಾಸ್ ಆಗ್ರೋ ಟ್ರೇಡರ್ಸ್ನಲ್ಲಿ ರೈತರು ಏನಾದರೂ ಖರೀದಿ ಮಾಡಿದರೆ ಸರ್ಕಾರದ ನಿಯಮದ ಪ್ರಕಾರ ಬಿಲ್ ನೀಡದೆ ಕೇವಲ ಚೀಟಿಯಲ್ಲಿ ಬರೆದು ಕೊಡುತ್ತಿದ್ದಾರೆ. ಅಮಾಯಕ ರೈತರಿಗೆ ಇದು ನಕಲಿ ಬೀಜಗಳು ಅಥವಾ ನಕಲಿ ಗೊಬ್ಬರ ಎಂದು ತಿಳಿಯದೆ ಏನಾದರೂ ಬೆಳೆಗಳು ಫೇಲ್ ಆದರೆ ಯಾರು ಹೊಣೆ ಎಂಬುದು ತಿಳಿಯದಾಗಿದೆ ಎಂದು karnataka ರಾಜ್ಯ ಬೇಡರ ಸಮಿತಿ ರಾಜ್ಯಾಧ್ಯಕ್ಷ ಅಂಬಯ್ಯ ನಾಯಕರು ಆರೋಪಿಸಿದ್ದಾರೆ.
ಕೇಳೋದು ನೀವು, ನಾವು ಮಾತಾಡೋದು ನಿಮ್ಗೆ ಅರ್ಥ ಆಗ್ತದ? ಇವತ್ತು ಗೊಬ್ಬರ ಒಯ್ದಿಲ್ಲ ರೈತರು.
ಹ್ಞೂ ಇವತ್ತು ಗೊಬ್ಬರ ಒಯ್ದು, ಹ್ಞೂ ಒಯ್ದಾರೆ.
ಸರ್, ತಾವು ಯಾರು? ಕಂಪ್ನಿಯವರು.
ಯಾವ ಕಂಪ್ನಿಯವರು?
ಈಗ ನೀವು ಯಾವ ಕಂಪ್ನಿ ಕೊಡ್ಬೇಕಾದ್ರೆ ಟ್ಯಾಕ್ಸ್ ಬಿಲ್ ಕೊಡ್ತಾರೆ, ಏನು ಕೊಡ್ತಾರೆ ನೀವು?
ಕೊಡ್ತೀವಿ ಕೊಡ್ತೀವಿ ಕೊಡ್ತೀವಿ.
ಕಾಪಿಯಲ್ಲಿ ಕೊಡ್ತೀರಾ?
ಹ್ಞೂ
ಹಾಂ, ಅದು ಹೇಳ್ರಿ ಸ್ವಲ್ಪ, ಕನ್ನಡ
ನೀವು ಬಿಲ್ ಮೇಲೆ ಕೊಡ್ತೀರಿಲ್ಲ
ಮತ್ತು
ಅರ್ಥ ಆಗ್ತಿಲ್ಲ.
ನೀವು?
ಅಷ್ಟೇ ರೀ ಕೊಡೋದು.
ಈಗ ಕನ್ನಡ ಅರ್ಥ ಆಗ್ತಿಲ್ಲ, ಸ್ವಲ್ಪ ಕರೆಕ್ಟ್ ಹೇಳ್ರಿ ನೀವು.
ಈಗ ನಿಮ್ಗೆ ನಿಮ್ಮದು ಏನು ಕಂಪ್ನಿ ಇರ್ತದ, ಅದ್ರ ಮೇಲೆ ಬಿಲ್ ಮೇಲೆ ಕೊಡ್ತೀರಿಲ್ಲ ನೀವು?
ಬಿಲ್ ಮೇಲೆ
ಮತ್ತು ಇವ್ರು ಅಂಗಡಿ ಇಟ್ಟ ಮೇಲೆ ರೈತರಿಗೆ ಬಿಲ್ ಮೇಲೆ ಕೊಡ್ಬೇಕಾ ಏನು
ಬಿಲ್ ಮೇಲೆನೇ ಕೊಡ್ತೀವಿ.
ಸಣ್ಣ ಕಾಪಿ ಮೇಲೆ ಕೊಡ್ತಾರೆ ಇಲ್ಲಿ ಕಾಪಿ ಕಾಪಿ
ಈ ಥರ ಕಾಪಿ ಕೊಡ್ಬೇಕು?
ಅಲ್ಲಲ್ಲ, ಬಿ ಕಾಪಿ ಕೊಡೋದು
ಈ ಕಾಪಿ ಕೊಡ್ದಂತ ನಾ ಕರೆಕ್ಟು, ರೈತರು ಕರೆಕ್ಟು, ರೈತರು ಕೇಳು, ರೈತರು ರೊಕ್ಕ ಕೊಟ್ಟು ಸಾಲ ಹಾಕಿ ಬಂದು ನೀನು
ರೈತರು ಹೇಳಿರೋದಕ್ಕೆ ನಾವು ಬಂದಿರೋದು. ರೈತರು ಡಾಕ್ಯುಮೆಂಟ್ಸ್ ತಗೊಂಡೇ ಬಂದಿರೋದು ನಾವು.
ನೋಡ್ರಿ.
ನಾವು ಯಾರು ಸುಮ್ಮನೆ ನಿಮ್ಮ ಮೇಲೆ
ನಮ್ಮ ರೈತ ನಮ್ಮ ರೈತರಿಗೆ ನಾವು ಜಿ ಎಸ್ ಟಿ ಬಿಲ್ಲೇ ಕೊಡ್ತೀವಿ.
ಎಲ್ಲಿ
ತೋರ್ಸ್ರಿ, ಅದನ್ನೇ
ಅಂಗಡಿ ತಡ
ಕೊಟ್ಟಿದ್ದೆ? ಐತೆ ಕಾಪಿ ಇದ್ದಿದ್ದಲ್ಲಪ್ಪ,
ತೋರಿಸಿ ಮಾಡೋಣ. ಇವತ್ತು ಬಿಲ್, ಇವತ್ತು ಗೊಬ್ಬರ
ತಡಕಾರೆ
ಕಾಪಿ ಇದಾರ.
ಒಯ್ದಾರಿಲ್ಲ,
ತಡಕಾರಿ ಇವತ್ತು ನ ನಿಮ್ಗೆ ಬಿಲ್ಲು ಬೇಕು ಅಷ್ಟೇ ಅಲ್ಲ.
ಇವತ್ತು ಗೊಬ್ಬರ ಒಯ್ದಾರಲ್ಲ ನಿಮ್ಮ ಹತ್ರ ಇವತ್ತು ಯಾರು ಒಯ್ದಿಲ್ಲ?
ಯಾವುದು ಇವತ್ತು ಯಾವುದು ಒಯ್ದಿಲ್ಲ, ಭಾಳ ಭಾಳ ಹೋಗಿಲ್ಲ.
ಹಾಂ, ಡೇಟ್ ಅದು ಡೇಟ್ ನೋಡ್ತಾ, ಅದು ಯಾವ ಬಿಲ್ ಒಯ್ದಿಲ್ಲ ನೋಡಂತ.
ಬರ್ತಾನ ನಮ್ಗೆ ಇವತ್ತು ಬರ್ತಾನ.
ಈ ಡೇಟ್ ಇದು ಇದು ಒಯ್ದೇ ಇಲ್ಲ.
ನಮ್ಮ ಒಂದು ವಿಚಾರ, ನಮ್ಮದು ಹಾಕೋದು ನಮ್ಮದು ನಾವು ಹಾಕೋದು ನಮ್ಮ ರೈತರು.
ಹಾಂ, ನೋಡಪ್ಪ, ಕೊಡಕಡಿಲ್ಲ ನೋಡ, ತೋರ್ಸು. ಏ ಹಾಕ್ಬೇಕ್ರಿ.
ಸರಿ, ಒಂದು ನಿಮಿಷ. ಹಾಂ, ನಿಮ್ದು
ನಾವು ನಮ್ಮ ಅಕೌಂಟೆಡ್ ಬಂದು ಬಿಲ್ ಹಾಕ್ತಾನ, ಎಲ್ಲರಿಗೂ ಬಿಲ್ ಹಾಕ್ತಾನ. ಅಕೌಂಟೆಡ್ ಬಂದು ಯಾರ್ಯಾರಿಗೆ ಏನೇನು ಕೊಟ್ಟುವೋ ನಾವು ಹೇಳ್ತೀವಿ, ಬರ್ಕಂಡು ಹೇಳ್ತೀವಿ.
ಬುಕ್ ಎಲ್ಲಿ ಇಡ ಇಡಲ್ಲ.
ಬರ್ಕೊ ಸಣ್ಣ ಬುಕ್ದಾಗ ಬರ್ಕಂಡು ನೋಡಪ್ಪ ಇವ್ರಿಂತವ್ರು ಇಷ್ಟು ಒಯ್ದಾರ, ಇವ್ರ ಹೆಸರಲ್ಲೇ ಬಿಲ್ ಮಾಡ್ರಿ, ಇವ್ರ
ಹೌದಂತಾರೆ ಏನು ಸರ್ ನೀವು?
ಈಗ
ಹೆಸರಲ್ಲೇ ಬಿಲ್ ಹಾಕ್ರಿ.
ಸ್ವಲ್ಪ ಹೇಳು ಸರ್, ನಿಮ್ಗೆ ಅರ್ಥ ಆಗ್ತಿಲ್ಲ.
ಆ ಏ ಸುಮ್ಮನೆ ಅವ್ರ ಅವ್ರನ್ನ ಯಾಕೆ ಕೇಳ್ಬಿಡು ಅವ್ರು.
G S T VAT bill ಕೇಳ್ಬೇಕಿಲ್ಲ.
ಅಲ್ಲ ಅಲ್ಲ, ಅವ್ರದ್ದು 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 ಅವ್ರ ಅವ್ರ ಪಾಡಿಗೆ ಅವ್ರು ಇರ್ತಾರ.
ಈಗ ನಾವು ಮಾಡೋದು ಅದೇ ದಗದ, ಅರ್ಥ ಆಯ್ತಾ? ನಾವು ಯಾರಿಗೂ
ಅದೇ ನೀವು ಮಾಡೋದು ರೈತರಿಗೆ ರೈತರಿಗೆ ವಂಚನೆ ತಗದ ಅಂತ ಹೇಳಕತ್ತೀನಿ ನೀನು.
ವಂಚಿನ ದಗದ ಹೆಂಗಾಗ್ತದ ಯಾವುದು ಮತ್ತೆ ಬೇಕಲ್ಲ, ಈಗ ಯಾವ ಡೇಟ್ಗೆ ಏನು ತಗೊಂಡು ಹೋಗ್ಯಾರ ಅಂಬದು ಬಿಲ್ ಹಾಕ್ಬೇಕಲ್ಲ.
ಏನಿದು ಸಣ್ಣ ಬುಕ್ ಯಾಕೆ ಮಾಡಿದ್ ನೀನು? ಈಗಿದು ಈಗ ನಿನ್ನ ಅಂಗಡಿ ನಿನ್ನ ಅಂಗಡಿ ಐತಿಲ್ಲ, ನಿಮ್ದು
ಅದೇ ಜಿ ಎಸ್ ಬಿಲ್ ಕೊಡ ನೀನ, ನೀನು
ಜಿ ಎಸ್ ಟಿ ಬಿಲ್
ಏನೈತೆ ಅಂಗಡಿ?
ಉತ್ತರ ಕೊಡೋ ನೀನು
ಜಿ ಎಸ್ ಟಿ ಬಿಲ್ಲೇ ಹಾಕ್ತೀವಿ.
ಅಲ್ಲ ರೀ,
ಜಿ ಎಸ್ ಬಿಲ್ ಕೊಡು ಮತ್ತೆ.
ಹ್ಞೂ, ನಾವು ಜಿ ಎಸ್ ಟಿ ಬಿಲ್ ಹಾಕ್ತೀವಿ.
ನಿಮ್ಮದು ಅಂಗಡಿ ಹೆಸರು ಏನೈತೆ?
ಹ್ಞೂ
ಅಂಗಡಿ ಹೆಸರು ಏನೈತೆ ನಿಮ್ಮದು? ನಿಮ್ಮನ್ನೇ ಕೇಳಕತ್ತಿರೋದು,
ಶ್ರೀ ನಮ್ದು ಅಂಗಡಿ ಹೆಸರು ಐತಲ್ಲ ಅಲ್ಲಿ ಹೊರಗೆ.
ನಿನ್ಗೆ ಗೊತ್ತೈತಿಲ್ಲ?
ಮತ್ತೆ ಈಗ ಮತ್ತೆ ಏನಂತ ಕೇಳ್ತಾರೆ? ನೋಡ್ತಾ ನೋಡಕ್ಕೆ ಹಚ್ಚಿರಲ್ಲ ಅದ್ರಾಗ.
ನಿನ್ಗೆ ಗೊತ್ತೈತಿಲ್ಲ ಹೇಳೋದು? ಅಂಗಡಿ ಹೆಸರು ಗೊತ್ತೈತಿ, ಏನೈತೆ?
ಆಯ್ತು, ಗುರ್ತೈತೆ, ಅದಕ್ಕೆ ಗೊತ್ತಿಲ್ಲ. ನಮ್ಮ ಶ್ರೀನಿವಾಸ ಆಗ್ರೋ ಟ್ರೇಡರ್ಸ್.
ಮತ್ತೆ ಅದ್ರ ಮೇಲೆ ಒಂದು ಬಿಲ್ ಬುಕ್ ಇರ್ಬೇಕಿಲ್ಲ ಅಂಗಡಿ ಹೆಸರ ಮೇಲೆ?
ಯಾವುದು? ಹಾಂ, ಆ ಬಿಲ್ ಬುಕ್ ಯಾವ್ದಕ್ಕೆ ರೀ? ಜೆ ಡಿ ಜಿ ಎಸ್ ಟಿ ಬಿಲ್ಲೇ ಬರ್ತದೆ ಸಿಸ್ಟಮ್ದಲ್ಲಿ ನಮ್ಮದು.
ಸಿಸ್ಟಮ್ದಲ್ಲಿ ಬರ್ತದ್ರಿ,
ಹಾಂ
ಕೊಡಪ್ಪ, ಅದನ್ನ ಕೊಡು ಮತ್ತೆ.
ಸಿಸ್ಟಮ್ದಲ್ಲಿ ತೆಕ್ಕೊಂಬಂದು ನೀವು ಅದನ್ನ ವಿಚಾರ ಹೇಳ್ಬೇಡ.
ಹ್ಞೂ
ನೀ ರೈತರು ಕೊಡ್ತಕ್ಕಂಥ ಬಿಲ್ ಬುಕ್ ಬಿಲ್ ಬುಕ್ ಎಲ್ಲೈತೆ?
ಐದವ ಬಿಲ್ಲೇ ಬಿಲ್ ಬುಕ್ ರೈತರು bill book G S T ಬಿಲ್ಲೇ ಒತ್ತಟ್ಲದ ಹೊಸ ಡೈರೆಕ್ಟ್ ಬಿಲ್ಲೇ ಬಂದ್ಬಿಡ್ತದ.
ಎಲ್ಲೈತೆ?
ಬಿಲ್ ಬುಕ್ ಮಾಡಾಗಿಲ್ಲ ನಾವು, ಸಪ್ರೇಟ್ ಬಿಲ್ ಬುಕ್ ಮಾಡಿ ಬಿಲ್ ಏನು ಕೊಡಾಗಿಲ್ಲ ನಾವು, ಜ ಡೈರೆಕ್ಟ್ ಜಿ ಎಸ್ ಟಿ ಬಿಲ್ಲೇ ಕೊಡ್ತೀವಿ.
ಎಲ್ಲಿ ಕೊಡು, ಎಲ್ಲಿ ಕೊಟ್ಟಿದ್ದೆ
ಯಾರಿಗೆ ಕೊಡ್ತೀರಿ?
ಬರ್ತದ.
ಯಾವಾಗ?
ಮತ್ತೆ ಕೊಡು, ಇವತ್ತು ಕೊಟ್ಟು ಕೊಡು, ನಾಳೆ ಕೊಟ್ಟು ಕೊಡು, ನಿನ್ನೆ ಮೊನ್ನೆ ಕೊಟ್ಟು ಕೊಡು.
ಏ ಇವತ್ತು ನಾವು ಹೇಳೋದು ಅರ್ಥ ಆಗವಲ್ಲ ನಿಮ್ಗೆ. ನಮ್ಮ ಅಕೌಂಟೆಡ್ ಬಂದು ಹಾಕ್ತಾನ ಅಂತ ಹೇಳ್ತಾ ಇಲ್ಲ.
ಏಯ್, ನಮ್ಗೆ ಅರ್ಥ ಆಗಲ್ದ ಅಂತ ಅನ್ಬೇಡ, ನಮ್ಗೆಲ್ಲ ಅರ್ಥ ಆಗ್ತದ.
ಹಾಂ ಹ್ಞೂ
ನಿನ್ ನಿನ್ಗೆ ಅರ್ಥ ಆಗೋಲ್ಲ ನಾವ್ ಹೇಳೋದು, ನಮ್ಗೆ ಅರ್ಥ ಆಗಲ್ದ ಅಂತ.
ಆಯ್ತು ಆಯ್ತು.
ಹಾಂ, ನಮಸ್ಕಾರ. ನನ್ನ ಹೆಸರು ಅಂಬಣ್ಣ ನಾಯಕ್ ಅಂತ, karnataka ರಾಜ್ಯ ಬೇಡರ ಸಮಿತಿಯ ರಾಜ್ಯಾಧ್ಯಕ್ಷರು.
ಮೊನ್ನೆ ದಿನ ಕೃಷಿ ಅಧಿಕಾರಿಗಳು ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು ಆಲಾಪುರ ಹೋಬಳಿಯ ಮಲದಗುಡ್ಡ ಕ್ಯಾಂಪಿನಲ್ಲಿ ಶ್ರೀನಿವಾಸ್ ಆಗ್ರೋ ಟ್ರೇಡರ್ಸ್ ಅಂತ ಅಂಗಡಿಗೆ ಪರವಾನಗಿ ತಗೊಂಡು ಬಿ ವಾಸು ಅನ್ನುವಂಥವ್ರು ಆ ರೈತರಿಗೆ ಜಿ ಎಸ್ ಟಿ ಬಿಲ್ ಕೊಡದೇನೆ ಮತ್ತು ನಕಲಿ ಗೊಬ್ಬರವನ್ನು ತಂದು ರೈತರಿಗೆಲ್ಲ ಹಂಚಿದ್ದಾರೆ ಅಂತೇಳಿ ಮೊನ್ನೆ ಕೃಷಿ ಅಧಿಕಾರಿಗಳು ರೇಡ್ ಮಾಡಿದ್ದರು. ಸುಮಾರು ಒಂದು ಹತ್ತು ಹದಿನೈದು ದಿನಗಳಿಂದ ರೇಡ್ ಮಾಡಿದರು. ಅದು ಮಾಡಿ ಏನು ಕ್ರಮ ಕೈಗೊಂಡಿಲ್ಲ. ಹಂಗಾಗಿ ನಾವು karnataka ರಾಜ್ಯ ಬೇಡರ ಸಮಿತಿ ವತಿಯಿಂದ ಅಂಗಡಿಗೆ ಹೋಗಿ ವಿಸಿಟ್ ಮಾಡಿದಾಗ ಬಿ ವಾಸು ಅನ್ನುವಂಥವರು ಜಿ ಎಸ್ ಟಿ ಬಿಲ್ ಹಾಕದೇನೆ ರೈತರಿಗೆ ಮತ್ತು ಸರ್ಕಾರಕ್ಕೆ ವಂಚನೆ ಮಾಡಿ ಈ ರೀತಿ ದಂಧೆಯನ್ನು ನಡೆಸ್ತಾ ಇದ್ದಾರೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಮೂವತ್ತು ವರ್ಷಗಳ ಹಿಂದೆ ಆಂಧ್ರ ಪ್ರದೇಶದಿಂದ ವಲಸೆ ಬಂದಂಥ ಒಬ್ಬ ಬಿ ಎಸ್ ವಾಸು ಅನ್ನುವಂಥ ವ್ಯಕ್ತಿ ಇಲ್ಲಿರ್ತಕ್ಕಂಥ ಅಮಾಯಕರನ್ನ ನೋಡಿ ತಾನು ಒಂದು ಆಗ್ರೋ ಅಂಗಡಿಗೆ ಲೈಸೆನ್ಸ್ ತಂದು ಈ ಥರ ಒಂದು ನಕಲಿ ಗೊಬ್ಬರ ಸಪ್ಲೈ ಮಾಡಿ ಅವ ಪ್ರತಿ ವರ್ಷ ರೈತರಿಗೆ ಮೋಸ ಮಾಡಿ ಪ್ರತಿ ವರ್ಷವೂ ಹತ್ತತ್ತು ಎಕರೆ ಹೊಲ ತಗೊಂತಾನಂತ news ಬಂದಿದೆ ಮತ್ತು ಅಕ್ರಮ ಆಸ್ತಿನೂ ಭಾಳ ಮಾಡಿದ್ದಾನೆ. ಈ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ದಾಳಿ ಮಾಡಿ ಯಾವುದೇ ಒಂದು ಕ್ರಮವನ್ನು ಕೈಗೊಂಡಿಲ್ಲ ಮತ್ತು ಈ ವಿಷಯದಲ್ಲಿ ಈ ಕೃಷಿ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿರ್ಬೋದು ಅಂತೇಳಿ ನಾನು ಈ ವಿಡಿಯೋ ಮುಖಾಂತರ ಅನುಮಾನವನ್ನು ವ್ಯಕ್ತಪಡಿಸ್ತಿದ್ದೇನೆ.
ಅಲ್ಲ ಸರ್, ಈ ಕೃಷಿ ಇಲಾಖೆ ಅಧಿಕಾರಿಗಳು ಏನು ಮಾಡ್ತಾರೆ ಸರ್? ಅಂದರೆ ಯಾಕಂದರೆ ಸರ್ಕಾರದ ನಿಯಮದ ಪ್ರಕಾರವಾಗಿ, ಜಿ ಎಸ್ ಟಿ ಪ್ರಕಾರವಾಗಿ ಕೇಂದ್ರ ಸರ್ಕಾರನೇ ಒಂದು ರೀತಿಯಲ್ಲಿ ನಿಯಮ ಮತ್ತು ಕಾನೂನು ಜಾರಿ ಮಾಡಿದೆ. ಜಿ ಎಸ್ ಟಿ ಯಾಕೆ ಬಿಲ್ ಕೊಡ್ತಾ ಇಲ್ಲ ರೈತರಿಗೆ? ಪ್ರತಿಯೊಂದು ವಸ್ತು ತೊಗೊಂಡ್ರೆ ಜಿ ಎಸ್ ಟಿ ಬಿಲ್ ಕೊಡಬೇಕು.
ಜಿ ಎಸ್ ಟಿ ಬಿಲ್ಲು ಕೊಡ್ತಾ ಇಲ್ಲ, ಯಾಕಂದರೆ ಅಧಿಕಾರಿಗಳು ಬರೀ ಆಫೀಸ್ನಲ್ಲಿ ಒಂದು ಎ ಸಿ ರೂಮ್ನಲ್ಲಿ ಕುಂತು ಅಧಿಕಾರ ನಡೆಸ್ತಾ ಇದ್ದಾರೆ.
ಯಾರು ಸರ್, ಯಾವ ಊರು ಅಧಿಕಾರಿಗಳವರು?
ಈ ವ್ಯಾಪ್ತಿಗೆ ಬರ್ತಕ್ಕಂಥ ಆಲಾಪುರ ಹೋಬಳಿಯಲ್ಲಿ ಸಹಾಯಕರಾಗಿರ್ತಕ್ಕಂಥ ಮಾರುತಿ ಅವರಾಗಿರ್ಬೋದು ಮತ್ತು ತಾಲೂಕಿನಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು.
ಹ್ಞೂ.
ಸುಮಾರು ಒಂದು ನಕಲಿ ಅಂಗಡಿ ನಡೀತಾ ಇದೆ ಅಂತೇಳಿ ಒಂದು ವಾರ ಆಯಿತು. ನಾವು ಶರಣಮ್ಮ ಅವರಿಗೆ, ಜಂಟಿ ನಿರ್ದೇಶಕರಿಗೆ, ಕೃಷಿ ನಿರ್ದೇಶಕರಿಗೆ ಮನವಿ ಪ ಒಂದು ಅರ್ಜಿಯನ್ನು ಕಂಪ್ಲೇಂಟನ್ನು ಕೊಟ್ಟು ಬಂದ್ರೂ ಇನ್ನೂ ಇದುವರೆಗಾಗಿ ರೇಡ್ ಮಾಡಿಲ್ಲ. ಅವ್ರನ್ನ ಕೇಳಿದ್ರೆ ಏನು ಹೇಳ್ತಾರೆ ಅಂದರೆ, ಯಾವುದೋ ಚುನಾವಣೆ ನಡೆದಿದೆ, ನಮ್ಮ ಬೈಕು, ನಮ್ಮ ಗಾಡಿಗಳು, ನಮ್ಮ ವೆಹಿಕಲ್ಸ್ಗಳೆಲ್ಲ ಡಿ ಸಿ ಆಫೀಸಿಗೆ ತೊಗೊಂಡಿದ್ದಾರೆ ಅಂತೇಳಿ ಒಂದು ಉತ್ತರ ಕೊಡ್ತಾ ಇದ್ದಾರೆ ನಮಗೆ. ಈ ಥರ ಆದರೆ ರೈತರ ಪರಿಸ್ಥಿತಿ ಏನು ಅಂತ ನಮ್ಮ ಅಭಿಪ್ರಾಯ.